ವಿಷ್ಣು ಸಾರು ಹೇಳಿದಂಥ ಒಂದು ಮಾತು ನನ್ನ ಲೈಫಲ್ಲಿ ನಾನು ಮರೆಯೋಕ್ಕಾಗಲ್ಲ. ಅವ್ರು ಯಾಕೆ ಹಂಗೆ ಹೇಳ್ತಿದ್ರು ಯಾಕಂದ್ರೆ ನೋಡಿ, ಅವರೆಲ್ಲ ಅಂಥವ್ರಿಂದ ತುಂಬ ಕಲ್ತ್ಕೊಂಡ್ಬಿಟ್ವಿ. ಎರಡು ಕವರ್ ಕೊಟ್ಟರು. ಏನಣ್ಣ ಇದು ಅಂದರೆ, ಒಂದು ಕವರಲ್ಲಿ ಐವತ್ತು ಸಾವಿರ ಇದೆ, ಇನ್ನೊಂದು ಕವರಲ್ಲಿ ಇಪ್ಪತ್ತೈದು ಸಾವಿರ ಇದೆ. ಇದನ್ನು ನಾನು ಕೊಟ್ಟೆ ಅಂತ ಹೇಳೋ ಹಾಗಿಲ್ಲ ನೀವು ಅಂದರು. ಮತ್ತೆ ಹಂಗಾರೆ ಇದನ್ನು ಯಾರು ಕೊಟ್ಟರು ಅಂತ ಹೇಳಬೇಕು ಅಂದೆ, ನಿಮ್ಮದೇ ಅಂತ ಹೇಳಬೇಕು, ಸಾಯಿಬಾಬಾ ಅವ್ರದ್ದು ಇದನ್ನು. ನೋಡ್ರಿ, ಇವ್ರು ಏನೇನೋ ಬಾಬಾ ಏನೇನೋ ಮಾತಾಡ್ತಾರೆ ಬಣಕರು. ಅಣ್ಣ ಅವ್ರನ್ನ ನಾನು ದೂರದಿಂದ ನೋಡುವಾಗ ಅಕ್ಕ ಅವ್ರು ಕೊಡೋರು ಹಂಡ್ರೆಡ್ ರುಪೀಸೋ ಫಿಫ್ಟಿ ರುಪೀಸೋ ಅಂದರೆ ಅಲ್ಲಿ ಇದಕ್ಕೆ ಹಾಕೋಕ್ಕೆ, ಅಂದರೆ ಅವ್ರು ಹಣನೇ ನೋಡದೇ ಇರೋವಂಥ ಒಂದು ವ್ಯಕ್ತಿತ್ವ. ಆಮೇಲೆ ಏನು ನಮ್ಗೆ ಯಾಕೆ ಬೇಕು ಅನ್ನೋದು ನಾನು ಕಲ್ತ್ಕೊಂಡಿದ್ದು ಅಂಬರೀಷ್ ಅಣ್ಣನೇ. ನಾಗಶೇಖರ್ ಅವರ ಒಂದು ಸಿನಿಮಾ ಸಿನಿಮಾ ಶೂಟಿಂಗಲ್ಲಿ ಹೆಲಿಕಾಪ್ಟ್ರಿಂದ ಇಬ್ಬರು ಬಿದ್ದು ಸತ್ತೋದ್ರು.
ಹ್ಮ್.
ರವಿವರ್ಮ ಮಾಸ್ಟರ್ನ ಕರೆದು ಭವಿಷ್ಯದಲ್ಲಿ ಬೆಳಕಾಗೋ ಹಾಗೆ ಅವ್ರಿಗೆ ನಿನ್ನ ಸೈಟ್ಗಳನ್ನ ರಿಜಿಸ್ಟರ್ ಮಾಡಿಕೊಡ್ಬೇಕು. ಅಣ್ಣವ್ರನ್ನ ನೋಡಿದೆ, ಅಂಬರೀಷ್ ಅಣ್ಣವ್ರನ್ನ ನೋಡಿದೆ, ಎಲ್ಲ ರವಿ ಸರ್ನ, ಪ್ರತಿಯೊಬ್ಬರನ್ನು ಅಂದರೆ ಏನು ಇವತ್ತೆಲ್ಲ ಮೇರು ನಟ ಅವ್ರನ್ನೆಲ್ಲರೂ ಅವರ ಒಂದು ಒಡನಾಟ, ಅವರ ಒಂದು ಜೊತೆಯಲ್ಲಿ ನಡ್ಕೊಂಡಂಥದ್ದು ಅವನ್ನೆಲ್ಲ ನೋಡಿ ನನಗೆ ವಿಷ್ಣು ಸಾರು ಹೇಳಿದಂಥ ಒಂದು ಮಾತು ನನ್ನ ಲೈಫಲ್ಲಿ ನಾನು ಮರೆಯೋಕ್ಕಾಗಲ್ಲ. ಮೈಸೂರಲ್ಲಿ ಶೂಟಿಂಗ್ ನಡೀತಾ ಇತ್ತು, ಮುಗಿಸ್ಕೊಂಡು ರೆಡಿಯಾಗಿ ಹೊರಡ್ತಾ ಇದ್ವಿ. ಬಣಕಾರ್ ಬನ್ನಿ ಇಲ್ಲಿ. ಏನಣ್ಣ ಎಲ್ಲಿ ಹೊರಟ್ರಿ ಈಗ ನೀವು? ಆರು ಮುಕ್ಕಾಲು ಏಳು ಗಂಟೆ ಆಗಿತ್ತು. ನಾನು ಇಲ್ಲಣ್ಣ ಬೆಂಗಳೂರಿಗೆ ಹೊರಟಿದ್ದೀನಿ, ಸ್ವಲ್ಪ ಕೆಲಸ ಇದೆ. ಬಣಕಾರ್, ಈ ಸಾಯಂಕಾಲ ಕತ್ಲಾದ ಮೇಲೆ ಓಡಾಡೋದು ಯಾರು ಅಂತ ಗೊತ್ತಾ ನಿಮಗೆ ಅಂದರು. ಯಾರಣ್ಣ ಗೊತ್ತಿಲ್ಲ ನನಗೆ ಅಂದೆ. ದೆವ್ವಗಳು, ಪಿಶಾಚಿಗಳು, ಅಂತರಾತ್ಮಗಳು, ಅಂತರ್ಪಿಶಾಚಿಗಳು ಅವರು ಓಡಾಡ್ತಾ ಇರ್ತಾರೆ. ಹಾಂ, ನಿಜವಾಗ್ಲೂ ಮನುಷ್ಯರು ಅವರೆಲ್ಲ ಆರೂವರೆ ಏಳು ಗಂಟೆಗೆ ಮನೆಗೆ ಸೇರ್ಕೊಂಬಿಡ್ಬೇಕು. ನೀವು ಇಷ್ಟೊತ್ತಾದ್ಮೇಲೆ ಇಲ್ಲಿಂದ ಬೆಂಗಳೂರಿಗೆ ಹೋಗ್ತೀರಿ ಅಂದರೆ ಫೋರ್ ಅವರ್ಸ್ ಬೇಕ್ರಿ ಇಲ್ಲಿಂದ ಬೆಂಗಳೂರಿಗೆ ಹೋಗೋದಕ್ಕೆ. ಹಾಂ, ನೀವು ಹೋಗೋ ಹತ್ತುವರೆ ಹನ್ನೊಂದು ಗಂಟೆ ಆಗಿಬಿಡುತ್ತೆ, ಹೋಗ್ಬಿಡ್ರಿ ನೀವು, ರಾತ್ರಿ ಎಲ್ಲ ಓಡಾಡಬಾರ್ದು, ನೀವು ಇಲ್ಲೇ ಇದ್ದು ಬೆಳಗ್ಗೆ ಹೋಗಿ ಬೇಕಾದ್ರೆ ಐದು ಗಂಟೆ ಆರು ಗಂಟೆಗೆ ಇದ್ದು ಹೋಗಿ ಪರವಾಗಿಲ್ಲ. ಅವ್ರು ಯಾಕೆ ಹಂಗೆ ಹೇಳ್ತಿದ್ರು ಯಾಕಂದ್ರೆ ನೋಡಿ, ಅವರೆಲ್ಲ ಅಂಥವ್ರಿಂದ ತುಂಬ ಕಲ್ತ್ಕೊಂಡ್ಬಿಟ್ವಿ ನಾವು. ಆದರೆ ಅವ್ರು ಏನೇನು ಹೇಳ್ತಾರೋ ಅದಕ್ಕೆಲ್ಲ ವ್ಯತಿರಿಕ್ತವಾಗಿದ್ವಿ ನಾವು. ಆದರೆ ಅಂಥವ್ರ ಆ ಮಾತುಗಳಿಂದ ಸ್ವಲ್ಪ ನಾವು ಇನ್ನೂ ಹೆಚ್ಚಿನ ಒಂದು ಅಂದರೆ ಪ್ರಭುತ್ವಕ್ಕೆ ಮತ್ತು ಅದೇನು ಹೇಳ್ತಾರೆ ಒಂದು ಒಳ್ಳೆ ಒಳ್ಳೆತನಕ್ಕೆ ಮೈಗೂಡಿಸ್ಕೊಳ್ಳೋಕೆ ಏನೇನು ಬೇಕೋ ಅವರೆಲ್ಲ ಕಾರಣೀಭೂತಕರಾದ್ರು ಅಂದರೂ ಕೂಡ ತಪ್ಪಾಗಲಾರದು.
ಯಾಕಂಗೆ ಹೇಳ್ತಿದ್ರು ಅಂತ ಏನಾದರೂ ಕಾರಣ ಇತ್ತಾ?
ಕೇಳಿದೆ ನಾನು, ಇಲ್ಲ ರಾತ್ರಿ ಹೊತ್ತು ಏನಾಗುತ್ತೆ ಮಾರನೇ ದಿವಸ ಕೇಳಿದೆ, ಅಂದರೆ ಇನ್ನೊಂದು ಒಂದು ಒಂದು ವಾರ ಆದಮೇಲೆ, ಅಣ್ಣ ಹೇಳಿದ್ರಲ್ಲ ಯಾಕೆ ಅಂದೆ.
ಹ್ಮ್ ಹ್ಮ್ ಹ್ಮ್
ನೋಡಿ ಬಣಕಾರ್, ಸಂಸಾರಸ್ಥರು ಮತ್ತು ಕುಟುಂಬ ಸರ್ವ ಇರೋರು, ಅಂದರೆ ಒಂದು ಕುಟುಂಬದ ಏಳಿಗೆಯನ್ನು ಬಯಸೋರು ಸಾಮಾನ್ಯವಾಗಿ ರಾತ್ರಿ ಹೊರಗಡೆ ಇರಬಾರ್ದು. ಮನೆ, ಹೆಂಡತಿ, ಮಕ್ಕಳು ಇದನ್ನು ನೋಡಿಕೊಂಡು ಅವರ ಯೋಗಕ್ಷೇಮ, ಮತ್ತು ಬೆಳಗ್ಗೆಯಿಂದ ಹೋಗಿರ್ತೀರಿ, ದಣಿವಾರಿಸ್ಕೋಬೇಕು. ಹಾಗೆಯೇ ಒಂದು ಪರಸ್ಪರ ಒಂದು ಒಡನಾಟದಿಂದ ನೀವು ಮಾತನಾಡಿಕೊಂಡು ಒಂದು ಆ ಕಾಲ ಕಳೆಯೋದಿದೆಯಲ್ಲ, ಅದು ತುಂಬ ಮುಖ್ಯ ಆಗುತ್ತೆ. ಆಮೇಲೆ ಅಷ್ಟೊತ್ತಿನಲ್ಲಿ ಈ ದೆವ್ವ ಪಿಶಾಚಿ ಇದು ಅಂದ್ರಲ್ಲ, ಅವರು ಯಾರು ಒಂದೇ, ಅವರು ಕುಡಿದು ರೋಡಲ್ಲಿ ಓಡಾಡ್ತಾ ಇರ್ತೀರಿ, ನೀವು ಕರೆಕ್ಟಾಗಿರ್ತೀರಿ, ನಿಮ್ಮ ಎದುರುಗಡೆ ಬರೋರು ಕರೆಕ್ಟಾಗಿರ್ತಾರೆ ಅಂತ ಏನು ಗ್ಯಾರಂಟಿನ್ರಪ್ಪ? ಆ ನೀವೆಲ್ಲ ಪ್ರೊಡ್ಯೂಸರ್ಸ್ಗಳು, ನೀವೆಲ್ಲ ನಿಮ್ಮ ಸೇಫ್ಟಿ ತುಂಬ ಇಂಪಾರ್ಟೆಂಟು. ಆಮೇಲೆ ಅಂಥವ್ರು ಸಂಜೆ ಆದಮೇಲೆ ಅಂಥವ್ರಿಂದ ಸ್ವಲ್ಪ ಆದಷ್ಟು ದೂರ ಇದ್ದರೆ ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಬದುಕಿಗೆ ಮತ್ತು ನಿಮ್ಮ ಆರೋಗ್ಯಕ್ಕೆ ಎಲ್ಲದಕ್ಕೂ ಒಳ್ಳೇದಲ್ವಾ ಅಂದರು. ಆ ಸಂದ ಅದು ಅವತ್ತು ಅದು ಆ ಸಂದರ್ಭದಲ್ಲಿ ಇನ್ನೂ ಒಂದು ಘಟನೆ ನಡೀತು. ಮೈಸೂರು ದಸರಾ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ನನ್ನ ಸಾರ್ ಫೋನ್ ಮಾಡಿದ್ರು. ಕಿಂಗ್ಸ್ ಕೋರ್ಟಲ್ಲಿ ಇದ್ವಿ, ಮೈಸೂರು ಕಿಂಗ್ಸ್ ಕೋರ್ಟಲ್ಲಿ. ಬಣಕಾರ್ ಒಂಚೂರು ರೂಮಿಗೆ ಬನ್ನಿರಿ. ಹೋದೆ. ಏನಣ್ಣ ಎರಡು ಕವರ್ ಕೊಟ್ಟರು. ಏನಣ್ಣ ಇದು ಅಂದೆ. ಒಂದು ಕವರಲ್ಲಿ ಐವತ್ತು ಸಾವಿರ ಇದೆ, ಇನ್ನೊಂದು ಕವರಲ್ಲಿ ಇಪ್ಪತ್ತೈದು ಸಾವಿರ ಇದೆ. ನೀವು ಈ ಎರಡೂ ಕವರ್ನ ತಗೊಂಡು ಈಗ ಮೈಸೂರು ಪ್ಯಾಲೇಸ್ ಎದುರುಗಡೆ ಹೋಗಬೇಕು. ಅಲ್ಲಿ ಕುಸ್ತಿ ನಡೀತಾ ಇದೆ, ಕುಸ್ತಿ ಪಟುಗಳ ಕುಸ್ತಿ ಸ್ಪರ್ಧೆ ನಡೀತಾ ಇದೆ. ಅದು ಒಂದು ಸೆವೆನ್ ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಮುಗಿಯುತ್ತೆ. ವಿನ್ನರ್ ಯಾರು ಅಂತ ಗೊತ್ತಾಗುತ್ತೆ, ರನ್ನರ್ ಯಾರು ಅಂತ ಗೊತ್ತಾಗುತ್ತೆ. ವಿನ್ನರ್ಗೆ ಐವತ್ತು ಸಾವಿರ, ರನ್ನರ್ಗೆ ಇಪ್ಪತ್ತೈದು ಸಾವಿರ ನೀವು ಇದನ್ನು ಕೊಡಬೇಕು ಅಂದರು. ಅಂದರೆ ಅಣ್ಣ ತಪ್ಪೇಲ್ಲ, ನಿಮ್ಮ ಆದೇಶ ಕೊಟ್ಬಿಡ್ತೀನಿ, ಕೊಟ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ. ಬನ್ನಿ ಬಣಕಾರ್, ಏನು ಒಂದು ಕಂಡೀಷನ್ ಇದೆ ಅಂದ್ರೆ. ಏನಣ್ಣ ಅಂದೆ. ಇದನ್ನು ನಾನು ಕೊಟ್ಟೆ ಅಂತ ಹೇಳೋ ಹಾಗಿಲ್ಲ ನೀವು ಅಂದರು. ಮತ್ತೆ ಹಂಗಾರೆ ಇದನ್ನು ಯಾರು ಕೊಟ್ಟರು ಅಂತ ಹೇಳಬೇಕು ಅಂದೆ. ನಿಮ್ಮದೇ ಅಂತ ಹೇಳಬೇಕು. ಸಾರಿ ಅಣ್ಣ, ನಾನು ಕೊಡಲ್ಲ, ನಾನು ಹೋಗಲ್ಲ ಅಂದೆ. ಯಾಕ್ರಿ ಅಂದರು. ಹಣ ನಿಮ್ಮದು, ಯಾವ್ದು ಬಣಕಾರ್? ಅವರು ಒಂದು ಇದನ್ನ ಹಾಕೊಂತಿದ್ರು, ಸಾಯಿಬಾಬಾ ಅವ್ರದ್ದು ಇದನ್ನ. ನೋಡ್ರಿ, ಇವ್ರು ಏನೇನೋ ಬಾಬಾ ಏನೇನೋ ಮಾತಾಡ್ತಾರೆ ಬಣಕರು. ಆ ನಂದಂತೆ ಯಾರ್ದು, ಯಾ ನಂದು, ಏ ಯಾರ್ದು ಇಲ್ಲ, ಏನಿಲ್ಲ ಇಲ್ಲಿ, ಎಲ್ಲ ಅವಂದು, ನಿಮ್ಮದು, ಹಾಂ ನಿಮ್ಮದು ನನ್ನ ನಂದು ಅಂತ ಹೇಳ್ತಾ ಇದ್ದಾನೆ ಬಣಕರು. ಇಲ್ಲ ಸಾರಿ ಬಣಕರು, ಇಲ್ಲ ಅಣ್ಣ ನಾನು ಕೊಡಲ್ಲ. ಆಮೇಲೆ ರಾಧಾನ್ ಕರೆದ್ರು, ಅವರು ಪಿ ಅಸಿಸ್ಟೆಂಟ್ ರಾಧಾ, ಒಂದು ತರ್ಟಿ ಫೈವ್ ಇಯರ್ಸ್ ಇದ್ದರು.
ರಾಧಾಕೃಷ್ಣ.
ಅವ್ರನ್ನ ಕರೆದು ಬಣಕರ್ ಹಿಂಗೆ ಹೇಳ್ತಾ ಇದ್ದಾನೆ, ಅದಕ್ಕೆ ನೀವು ಯಾರು ನಾವು ಕೊಟ್ಬಿಡಿ. ನನ್ನನ್ನು ಕೇಳಿದ್ರು. ಅವ್ರು ಹೋದಾದ್ಮೇಲೆ ಕೂರಿಸ್ಕೊಂಡು ಕೇಳಿದ್ರು, ಯಾಕೆ ಬಣಕರ್, ಯಾಕೆ ಏನು ನಿಮ್ಗೇನು ಪ್ರಾಬ್ಲಮ್ಮು, ನಿಮ್ಮದು ಅಂತ ಹೇಳ್ಕೊಳಕ್ಕೆ ನಿಮ್ಗೇನು ಪ್ರಾಬ್ಲಮ್ಮು ಅಂದರು. ಅಣ್ಣ ನೀವೇನಂದ್ರಿ, ನಂದು ಅಂತ ಏನಿದೆ ಎಲ್ಲ ಅವಂದು ಅಂದ್ರಿ, ಆ ಅವಂದನ್ನ ನೀವು ಕೊಟ್ರಿ, ನಿಮ್ದನ್ನ ನಂದು ಅಂತ ಹೇಳ್ಕೊಳ್ಳೋದು ಏನು ಅರ್ಥ ಇದೆ ಅಣ್ಣ? ನಿಮ್ಮ ನಿಮ್ಮ ಪ್ರಶ್ನೆಯಲ್ಲೇ ಉತ್ತರನೂ ಇತ್ತು. ನಾನು ಆ ಥರ ಹೇಳ್ಕೊಳ್ಳೋದು ತಪ್ಪಲ್ವಾ? ನಾನು ಅದೇ ಮನೋಭಾವನೆಯಲ್ಲಿರೋನು ಅಂದೆ. Super Banakar, correct, you are right, but ಅದೇನೋ ನನಗೆ ಎಡಗೈಲಿ ಕೊಟ್ಟಿದ್ದು ಬಲಗೈ ಗೊತ್ತಾಗಬಾರ್ದು ಅನ್ನೋ ಒಂದು ಅಭಿಲಾಷೆ ನನಗೆ ಅಂದರು. ಕರೆಕ್ಟ್ ಅಣ್ಣ, ನಿಮ್ಮದು ನಿಮ್ದನ್ನು ಕೊಟ್ಟೆ ಹಿಂಗಂತೀರಿ, ಹಾಂ, ಇನ್ನು ನಿಮ್ದನ್ನು ನಾನು ಕೊಟ್ಬಿಟ್ಟು ನಂದು ಅಂತ ಹೇಳ್ಕೊಳ್ಳೋದು ಯಾವ ಧರ್ಮ, ಯಾವ ಧರ್ಮ ಒಪ್ಕೊಳ್ಳುತ್ತೆ ಹೇಳಿ ಅಂದೆ. ಇಲ್ಲ ಬಿಡಿ ಅಂದೆ. ಇಲ್ಲ ಬಿಡ್ರಿ ನೀವು, ಅಯ್ಯೋ ನಾನು ನಿಮ್ಮನ್ನು ನೋಡಿ ಏನೋ ಅನ್ಕೊಂಬಿಟ್ಟಿದ್ದೆ ಅಂದರು. ಏನೋ ಅನ್ಕೊಳ್ಳಿ, ನಾನಿರೋದೇ ಹಿಂಗೆ ಅಂದೆ. ಅಂದರೆ ನಾನು ಅವ್ರನ್ನ ತುಂಬ ಗೌರವಿಸ್ತೀನಿ. ಅದು ಆ ಥರದ ಒಂದು ಒಂದಷ್ಟು ಜನ ಇದ್ದಾರೆ ನನಗೆ. ಅಂಬರೀಷ್ ಅಣ್ಣನ ನೇರ ಮಾತುಗಳು,
ಹ್ಮ್ ಅಂಬರೀಷ್ ಅಣ್ಣನ ಬಗ್ಗೆ ಹೇಳಿ ಒಂಚೂರು. ನಿಮ್ ನಿಮ್ಮ ಒಡನಾಟ ಹೇಗಿತ್ತು ಅಂಬರೀಷ್ ಸರ್?
ಅಂಬರೀಷ್ ಅಲ್ಲ, ಅಂಬರೀಷ್ ಅಣ್ಣ ಅವ್ರದ್ದು ನಮ್ಮ ದೊಡ್ಡವರು. ಬಟ್ ಸಾಂದರ್ಭಿಕವಾಗಿ ಕೆಲವೊಂದು ಸಾರಿ ನಾವು ಅವರು ಕೂತ್ಕೊಂಡಾಗ ಅವರಿಂದನೂ ತುಂಬ ಕಲ್ತಿದ್ದೀವಿ. ಅಂದರೆ ಅವರು ತುಂಬ ಪ್ರಾಕ್ಟಿಕಲ್ಲು, ನೇರ ನೇರ, ಯಾವುದು ಫಿಲ್ಟ್ರ್ ಇಲ್ಲದೆ ಇರೋ ಮಾತುಗಳು. ಆಮೇಲೆ ಅದೆಲ್ಲ ಅರ್ಥ ಇರ್ತಿತ್ತು. ಆಮೇಲೆ ಎಲ್ಲೋ ಅದು ನಾನು ಹೇಳ್ದಲ್ಲ, ಕೊಡ ಆತ ಆತ ಅವ್ರು ಅವರಂಥ ಕೊಡುಗೆ ಇದ್ದಾನೆ ಅಂದರೆ ಯಾರಿಗೂ ಗೊತ್ತಾ, ಎದುರುಗಡೆ ಇದ್ದವ್ರಿಗೂ ಗೊತ್ತಾಗ್ತಿರ್ಲಿಲ್ಲ, ಆಗ ಮುಂದೆಗಡೆ ಇದ್ದವ್ರಿಗೂ ಕೊಟ್ಟು ಕಳಿಸ್ಕೊಟ್ಬಿಡೋರು. ಅಂದರೆ ಆ ಥರದ ಒಂದು ನೇಚರು, ಆ ಥರದ ಒಂದು ಭಾವನೆಗಳು. ಅದು ನಾನು ಎಸ್ ಪಿ ಸಾರು ಇವ್ರನ್ನ ಎಲ್ಲ ನಾನು ಹೇಳಿದ್ನಲ್ಲ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು, ವಿಷ್ಣು ಸಾರು, ಅಂಬರೀಷ್ ಅಣ್ಣ, ಆಮೇಲೆ ದೊ ಅಣ್ಣ ಅವ್ರನ್ನ ಬಿಡ್ರಿ, ಅಣ್ಣ ಅವ್ರನ್ನ ನಾನು ದೂರದಿಂದ ನೋಡುವಾಗ ಅವರು ಎಲ್ಲ ದೇವಸ್ಥಾನಕ್ಕೆ ಬಂದಾಗ ಕೈ ಮುಗಿದು ಅಕ್ಕ ಅವ್ರು ಕೊಡೋರು ಹಂಡ್ರೆಡ್ ರುಪೀಸೋ ಫಿಫ್ಟಿ ರುಪೀಸೋ ಅಂದರೆ ಅಲ್ಲಿ ಇದಕ್ಕೆ ಹಾಕೋಕ್ಕೆ. ಅಂದರೆ ಅವ್ರು ಹಣನೇ ನೋಡದೇ ಇರೋವಂಥ ಒಂದು ವ್ಯಕ್ತಿತ್ವ. ಆಮೇಲೆ ಏನು ನಮ್ಗೆ ಯಾಕೆ ಬೇಕು ಅನ್ನೋದು ಅವರಿಂದ ಕಲ್ತಿರೋದು ತುಂಬ ಇದೆ. ಬಟ್ ಇವ್ರುಗಳ ಹತ್ರ ಒಡನಾಟ ಇದ್ದಿದ್ದರಿಂದ ಸ್ವಲ್ಪ ಇವರಿಂದನೂ ಅಂಥವನ್ನೆಲ್ಲ ಕಲ್ತ್ವಿ. ಬಟ್ ಎಲ್ಲಾದ್ರದ್ದು ಅಲ್ಟಿಮೇಟ್ ಏನಪ್ಪ ಅಂದರೆ ನಂದು ಅನ್ನೋದು ಯಾವುದೂ ಇಲ್ಲ. ಎಲ್ಲರ ಒಟ್ಟಾರೆ ಅಭಿಪ್ರಾಯ ನಂದು ಅನ್ನೋದು ಏನೂ ಅಲ್ಲ, ಎಲ್ಲ ಭಗವಂತಂದು, ಸಮಾಜದ್ದು, ನಮ್ದೇನಿಲ್ಲ ಅನ್ನೋ ಒಂದನ್ನು ಕಲ್ತ್ಕೊಂಡಲ್ಲ, ಅದನ್ನು ನಾನು ಮೈ ಓಡಿಸ್ಕೊಂಡ್ಬಿಟ್ಟೆ. ಬೇಡ, ಇನ್ನು ಇವರೆಲ್ಲ ಹಿರಿಯರು, ಇವ್ರು ಹಾಕ್ಕೊಟ್ಟಿದ್ದ ಹಾದಿನಲ್ಲಿ ನಾವೇ ಇರಬೇಕಾಗ್ತದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಂದು ಅನ್ನೋವಂಥದ್ದು ಏನಿಲ್ಲ, ಏನು ಬರುತ್ತೋ ಅದನ್ನು ಅನುಭವಿಸೋದು. ಹಾಗೆಯೇ ಎಲ್ಲದಕ್ಕಿಂತ ಮುಖ್ಯವಾಗಿ ಸಾಂದರ್ಭಿಕವಾಗಿ ಬರ್ತಕ್ಕಂಥ ಸಮಸ್ಯೆಗಳನ್ನು ವಿವೇಚನೆಯಿಂದ, ವ್ಯವಧಾನದಿಂದ ಯಾರು ಕೂತು ಪರಿಹಾರ ಮಾಡ್ತಾರೋ ಅವರು ನಿಜವಾದ ಮನುಷ್ಯ ಜನಾಂಗಕ್ಕೆ ಸೇರಿದವರು ಅನ್ನೋವಂಥದ್ದನ್ನು ನಾನು ಕಲ್ತ್ಕೊಂಡಿದ್ದು ಅಂಬರೀಷ್ ಅಣ್ಣನಿಂದ.
ಹ್ಮ್ ಹೇಳಿ.
ಅವರು ಜಾತಿ ಮಾಡಲಿಲ್ಲ, ಅವ್ರಿಗೆ ಹಣದ ಬಗ್ಗೆ ವ್ಯಾಮೋಹ ಇರಲಿಲ್ಲ, ದೊಡ್ಡವನು ಚಿಕ್ಕವನು ಅನ್ನೋದ್ರ ಬಗ್ಗೆ ಡಿಫ್ರೆನ್ಸ್ ಗೊತ್ತಿರಲಿಲ್ಲ. ಯಾರು ಬಂದರೂ ಬಾರೋ, ಕೂತ್ಕೊಳ್ಳೋ, ಊಟ ಮಾಡೋ, ಕುಡಿಯೋ, ತಿನ್ನೋ, ಇದು ಈ ಥರದ್ದು ಒಂದು ಮನೋಭಾವನೆ. ಅಂದರೆ ಅವರು ಅವರು ಸ್ವಲ್ಪ ರೆಬಲ್ ಅಂದರೆ ರೆಬಲ್ ಆಗೇ ಇದ್ದರು. ಸೊ ಇವ್ರಿಗೆಲ್ಲ ಕೆಲವು ಕಟ್ಟುಪಾಡುಗಳಿದ್ವು. ಯಾರಿಗೆ, ನಮ್ಮ ಇನ್ನು ಉಳಿದಂಥ ಎಲ್ಲ ನಟ ಮೇರು ನಟರುಗಳಿಗೆ ಸ್ವಲ್ಪ ಪ ಪಬ್ಲಿಕ್ಕು ಅಭಿಮಾನಿಗಳು ಅತಿರೇಕ ಕೈ ಎಳೆಯೋದು, ಇದು ಮಾಡೋದು, ಅಂದರೆ ಫೋಟೋ ಅದು ಮಾಡೋದು. ಅವಾಗೇನೋ ಕ್ಯಾಮ್ರಾ ಇದ್ದಿದ್ರೆ ಅವರು ಬೌನ್ಸರ್ಸ್ಗಳನ್ನ ಅವರು ಇಟ್ಕೊಂತಿದ್ರೆ ಏನೋ ಗೊತ್ತಿಲ್ಲ. ಈಗಿರೋರೆಲ್ಲ ಬೌನ್ಸರ್ಸ್ಗಳನ್ನ ಇಟ್ಕೊಳ್ಳೋದೇ ಆ ಕಾರಣಕ್ಕೆ. ಒಂದು ಸಿಂಪ್ಲಿಸಿಟಿ ಅನ್ನೋದನ್ನು ಅವ್ರುಗಳಿಂದ ನಾನು ತುಂಬ ಕಲಿತೆ ಸರ್.
ಅಂಬರೀಷ್ ಅವ್ರ ಜೊತೆಗೆ ನಾವು ಯಾವ್ದಾದ್ರು ಮರೆಯಲಾಗದಿರುವಂಥದ್ದು ಒಡನಾಟ, ಯಾಕಂದ್ರೆ ನೀವು ಹೇಳ್ದಂಗೆ ಎಲ್ಲರಿಗೂ ಗೊತ್ತು, ನಾವು ಹತ್ರದಿಂದ ನೋಡಿದ್ವಲ್ಲ ಅವ್ರನ್ನ.
ಸರ್ ನಾಗಶೇಖರ್ ನಾಗಶೇಖರ್ ಅವರ ಒಂದು ಸಿನಿಮಾ ಸಿನಿಮಾ ಶೂಟಿಂಗಲ್ಲಿ ಹೆಲಿಕಾಪ್ಟ್ರಿಂದ ಇಬ್ಬರು ಬಿದ್ದು ಸತ್ತೋದ್ರು.
ಹ್ಮ್ ಕರೆಕ್ಟ್, ಮಾಸ್ತಿಗುಡಿ.
ಅದು ಮಾಸ್ತಿಗುಡಿ.
ಹ್ಮ್
ಆವಾಗ ನಾನು ವಾಣಿಜ್ಯ ಮಂಡಳಿಯಲ್ಲಿ ಉಪಾಧ್ಯಕ್ಷನಾಗಿದ್ದೆ. ಅದ್ರ ಸೆಟ್ಲ್ಮೆಂಟ್ಗೆ ಅಂಥೇಳಿ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಗಾಲ್ಫ್ ಗ್ರೌಂಡ್ ಎದುರುಗಡೆ ಹೋದ್ವಿ. ಆವಾಗ ವಾಣಿಜ್ಯ ಮಂಡಳಿಯಿಂದನೂ ಇರಬೇಕಾಗಿತ್ತು ಯಾರಾದರೂ, ಸೊ ಹೋಗಿದ್ವಿ. ನಾಗಶೇಖರು ಇದ್ದರು, ರವಿವರ್ಮ ಫೈಟ್ ಮಾಸ್ಟ್ರು ಇದ್ದರು, ಪ್ರೊಡ್ಯೂಸರು ಗೌಡ್ರು ಇದ್ದರು, ಅಂಬರೀಷ್ ಅಣ್ಣನೂ ಇದ್ದರು. ಹೋದ್ವಿ. ಹೋಗ್ತಿದ್ದಂಗೆ ಪಾಪ ಸುಸ್ತಾಗಿದೆ, ಅಂದರೆ ಒಂಥರ ಇದರಲ್ಲಿದ್ದರು. ಹಾಂ, ಏನಪ್ಪ ಮಾಡಿದೆ ಅಂದರು. ಏನು ಮಾಡಿದ್ದೀನಿ ಅಣ್ಣ, ನೀವೇನು ಹೇಳ್ತೀರಾ ಅದಣ್ಣ ಅಂತ ಪಾಪ ಗೌಡ್ರು ಅಂದರು. ರವಿವರ್ಮ ಅವರು ಇದ್ದರು. ಅಲ್ಲಪ್ಪ, ಎಲ್ಲರಿಗೂ ಸೇಫ್ಟಿ ಜಾಕೆಟ್ ಹಾಕಿ ಏನು ಮಾಡ್ಬೋದಲ್ಲ, ಅದು ಏನು ನಡೆದಿದೆ ನನಗೆ ಗೊತ್ತಿಲ್ಲ ಕಣ, ಪಾಪ ಸತ್ತೋಗ್ಬಿಟ್ಟಾರೆ ಅವ್ರು, ಎರಡೆರಡು ಮಕ್ಕಳಿದಾವೆ ಪಾಪ, ಸಣ್ಣ ಸಣ್ಣ ಮಕ್ಕಳು, ಅವ್ರಿಗೆ ಏನಾನ ಒಂದು ಇದನ್ನು ಮಾಡಲೇಬೇಕು ನೀನು ಅಂಥೇಳಿ ರವಿವರ್ಮ ಮಾಸ್ಟರ್ನ ಕರೆದು, ಪ್ರೊಡ್ಯೂಸರ್ ಏನು ಮಾಡ್ತಾರೋ I C I C ಬ್ಯಾಂಕಲ್ಲಿ ಅವ್ರು ಡೆಪಾಸಿಟ್ ಇಡೋದು ಒಂದು ಸೈಡಲ್ಲಿ ಇರಲಿ, ನೀನು ಅವರಿಬ್ಬರಿಗೂ ಭವಿಷ್ಯದಲ್ಲಿ ಬೆಳಕಾಗೋ ಹಾಗೆ ಅವ್ರಿಗೆ ನಿನ್ನ ಸೈಟ್ಗಳನ್ನ ರಿಜಿಸ್ಟರ್ ಮಾಡಿಕೊಡ್ಬೇಕು ಅನ್ನೋ ಮಾತು ಹೇಳಿದ್ರು. ಒಂದು ಮಾತು ರವಿವರ್ಮ ತುಟಕ ಪಿಟಕ್ ಅನ್ನಿಲ್ಲ. Sir, B T M layout ಜಯನಗರದಲ್ಲೋ ಎಲ್ಲೋ, ನನಗೆ ಕರೆಕ್ಟಾಗಿ ಏರಿಯಾ ಗೊತ್ತಿಲ್ಲ, ಅದನ್ನು ನಾನು ರಿಜಿಸ್ಟರ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಮಾಡಿಕೊಟ್ರು. ಅಂದರೆ ಅವತ್ತಿಗೂ ಇವತ್ತಿಗೂ ಇನ್ನು ಐದು ಹತ್ತು ವರ್ಷಕ್ಕೆ ಅದ್ರ ಪ್ರಾಪರ್ಟಿಯ ವರ್ತ್ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅದು ನಾವು ಅಂದ್ಕೊಳ್ಳೋಕ್ಕೂ ಕೂಡ ಆಗಲ್ಲ. ಅಷ್ಟು ನಿಷ್ಪಕ್ಷಪಾತವಾಗಿ ಥರ ಹೃದಯಪೂರ್ವಕವಾಗಿ ಮಾಡೋವಂಥವ್ರು ಯಾರು ಸಿಗ್ತಾರೆ ಈಗ? ಅದನ್ನು ಅದು ಅದು ನಾನು ಅಂಥದನ್ನೆಲ್ಲ ತುಂಬ ಕಲ್ತ್ಬಿಟ್ಟೆ ಅವರಿಂದ. ಅದು ಮ ಕಲ್ತ್ವಿ. ಅದನ್ನು ಕಲಿಯೋಕ್ಕೆ ಹೋಗಿ ನಾವು ಒಂದಷ್ಟು ಭಾಳಷ್ಟು ನಮ್ಮ ಕೆಲವು ಸ್ನೇಹಿತರುಗಳಿಗೆ ನಮ್ಮಿಂದನೂ ತುಂಬ ಕಳ್ಕೊಂಡಿದ್ದೀವಿ. ಅವನ್ನೆಲ್ಲ ಹೇಳ್ಕೊಳ್ಳೋದು ಅಷ್ಟು ಸಮಂಜಸ ಅಲ್ಲ. ಬಟ್ ಒಡನಾಟ ಹೇಗಿರುತ್ತೆ, ಅವರವರ ಮನೋಧರ್ಮಗಳು ಅವರವರ ಆ್ಯಕ್ಟಿವಿಟೀಸ್ಗಳನ್ನು ಫಾಲೋ ಮಾಡ್ಕೊಂಡಿದ್ರೆ ಅದನ್ನು ನಾವು ಹೆಂಗೆ ಕನ್ವರ್ಟ್ ಮಾಡ್ಕೊಂತೀವಿ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳಿದ್ವಿ ವಿನ ಇನ್ನು ನಂದೇನೋ ಗ್ರೇಟು ಅಂತಲ್ಲ. ಭಾಳಷ್ಟು ನಾವು ನಮ್ಮ ಕೈಯಲ್ಲಿ ಇದನ್ನು ಕಳ್ಕೊಂಡಿದ್ದೀವಿ.
ಅಂಬರೀಷ್ ಅಂದ ತಕ್ಷಣ ನಮಗೆ ಬರೋದು ಅವ್ರದ್ದೊಂದು ಲೀಡರ್ಶಿಪ್ ಕ್ವಾಲಿಟಿ. ಅಂದರೆ ನೀವು ಹೇಳಿದ್ರಿ, ಈಗ ಒಂದು ಎಕ್ಸಾಂಪಲ್ ಹೇಳಿದ್ರಿ, ಅಂದರೆ ಅದನ್ನು ಅಷ್ಟು ನೇರವಾಗಿ ಹೇಳಿ ಬಗೆಹರಿಸುವಷ್ಟು ತಾಕತ್ತು ಅವ್ರಿಗಿತ್ತು, ಬೇರೆಯವ್ರಿಗೆ ಆಗಿತ್ತು ಇರೋ ಗೊತ್ತಿಲ್ವಾ? ಅಂದರೆ ಅಣ್ಣವ್ರದ್ದು ಬೇರೆ, ಅಣ್ಣವ್ರದ್ದು ಏನಂದ್ರೆ ಕೂತ್ಕೊಂಡು ಸಮಾಧಾನವಾಗಿ ಮಾತಾಡಿದ್ರೆ, ಆಮೇಲೆ ಅಣ್ಣವ್ರು ಇದ್ದಾರೆ ಅಂದರೆ ಸಮಸ್ಯೆ ನೈಂಟಿ ನೈನ್ ಪರ್ಸೆಂಟ್ ಬಗೆಹರಿತು ಅಂತ.
ಸಮಾಧಾನವಾಗಿ ಸೇಮ್ ವಿಷ್ಣು ಸರ್ದು ಸೇಮು. ಹೌದು ಹೌದು ಹೌದು,
ಅಣ್ಣವ್ರು ಕೂತ್ರು ಅಂದ್ರೆ ಅವ್ರು ಮಾತಾಡೋದೇ ಬೇಡ, ಸಮಸ್ಯೆ ಬಗೆಹರಿತು ಅಂತ.
ಕೂತ್ಕೊಂಡು ಹೌದು,
ಅಂಬರೀಷ್ ಅವ್ರದ್ದು ಬೇರೆ ಥರ ಒಂದು ಖದರ್, ಅವ್ರದ್ದೊಂದು ನೇರ ವ್ಯಕ್ತಿತ್ವ. ನೀವು ಎರಡು ಪಾರ್ಟ್ ನೋಡಿದ್ದೀರ, ಅಂಬರೀಷ್ ಅಣ್ಣವರು ಎರಡ್ ಸಾವಿರದ ಆರರಲ್ಲಿ ಹೋದ ನಂತರ ಹಾ ಕ್ಲಾಸು ಮಾಸು ಶಿಫ್ಟ್ ಆಗತ್ತೆ ಅಂಬರೀಷ್ ಅವರಿಗೆ.
ಕ್ಲಾಸು ಮಾಸು. ಹ್ಞೂ
ಹತ್ರದಿಂದ ಏನೇನೆಲ್ಲ ನೋಡಿದ್ದೀರಿ ಅವರ ಕ್ವಾಲಿಟಿ?
ಸರ್, ಇಡೀ ಜಗತ್ತಲ್ಲಿ ನಾನು ಹೇಳ್ತಾ ಇರೋದು ಪ್ರಪಂಚದಲ್ಲಿ ಆ ಥರದ ಒಂದು ವ್ಯಕ್ತಿತ್ವ, ಆ ಥರದ ಒಂದು ಮನಸ್ಥಿತಿ, ಆ ಥರದ ಒಂದು ಮನೋಧರ್ಮ ಪ್ರಾಯಶಃ ಅದು ಅಲ್ಲಿಗೆ ಎಂಡು, ಅವ್ರಿಗೆ ಎಂಡು. ನಿನ್ನ ತಿರುಗಿ ಇನ್ನೊ ಇನ್ನೊಬ್ಬರು ಬರ್ಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ಸೌಮ್ಯತೆಯಿಂದ ದಾನ ಧರ್ಮ ಮಾಡಿ ಕೊಡುಗೆ ದಾನಿಗಳು ತುಂಬ ಜನ ಇದ್ದಾರೆ, ಅದ್ರ ಬಗ್ಗೆ ನನ್ನ ಅವ್ರ ಬಗ್ಗೆ ನಾನೇನು ಮಾತಾಡಲ್ಲ. ಆದರೆ ಆ ಥರ ಕೂತ್ಕೊಂಡು ಅಂಥ ಕ್ಲಿಷ್ಟಕರವಾದಂಥ ವಾತಾವರಣಗಳನ್ನು ತಮ್ಮ ಮಾತಿನ ಛಾಟಿಯ ಮೂಲಕ ಛೇಡಿಸಿ ಜೋರ ಜೋರು ಮಾಡಿ ಅವ್ರಿಗೂ ಸಮಾಧಾನ ಮಾಡಿ, ಅವ್ರಿಗೆ ಬೈದರು ಅಂತಲೂ ಕೂಡ ಸ ಬೇಜಾರಾಗ್ದೇನೆ ಅವರು ಕೂಡ ನಗ್ನಗ್ತಾ ಹೋಗೋ ಟೈಮಲ್ಲಿ ಕಾಲು ಮುಗಿದು ಹೋಗುವಂಥ ಒಂದು ವ್ಯಕ್ತಿತ್ವ ನೋಡಿದ್ದು ಅಂದರೆ ಅದು ಅಂಬರೀಷ್ ಅಣ್ಣನಲ್ಲಿ ತಿರುಗಿ ಇನ್ನೊಂದು ಆ ಥರದ್ದು ಸಿಗಕ್ಕೆ ಸಾಧ್ಯವಿಲ್ಲ. ನಾವು ಹುಡ್ಕೋಕೆ ಹೋದ್ರೆ ನಮ್ಮ ಸಮಯದ ನಮ್ಮ ಸಮಯ ವೇಸ್ಟ್ ವೇಸ್ಟ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಇನ್ನೂ ಹೆಚ್ಚು ಹೆಚ್ಚಾಗಿ ಚಾನಲ್ನ ಫಾಲೋ ಮಾಡಿ. ಕರೆಕ್ಟಾಗಿರೋ ಒರ್ಜಿನಲ್ ಆಗಿರೋ ನ್ಯೂಸ್ ಅಂದರೆ ಇದರಲ್ಲೇ ಸಿಗೋದು ನಿಮಗೆ.